ಬೈಲಹೊಂಗಲದಲ್ಲಿ ಈ ಭಾಗದ ಜನತೆಗೆ ಅನುಕೂಲಕ್ಕಾಗಿ ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಮತ್ತು ಅತ್ಯಾಧುನಿಕ ಸೌಲಭ್ಯಗಳೊಂದಿಗೆ ಸುಸಜ್ಜಿತವಾದ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ದಿನಾಂಕ 22ರಂದು ಮುಂಜಾನೆ 10:30ಕ್ಕೆ ಪಟ್ಟಣದ ಸೋಮವಾರ ಪೇಟೆಯ ಶ್ರೀ ದಾನಮಾದೇವಿ ದೇವಸ್ಥಾನದ ಹತ್ತಿರ ಅದ್ದೂರಿಯಾಗಿ ಜರುಗಲಿದೆ ಎಂದು ಎಲುಬು ಕೀಲು ರೋಗ ಶಸ್ತ್ರ ತಜ್ಞ ಡಾಕ್ಟರ್ ಮಂಜುನಾಥ ಮುದುಕನಗೌಡರ್ ಹೇಳಿದರು. ಅವರು ಗುರುವಾರ ಪಟ್ಟಣದ ನೂತನ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿ, ಈಗಾಗಲೇ ಪಟ್ಟಣದಲ್ಲಿ ಕಳೆದ 13 ವರ್ಷಗಳಿಂದ ಆಸ್ಪತ್ರೆ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ನೀಡುವ ಮೂಲಕ ನಾಡಿನಲ್ಲಿ ಮನೆ ಮಾತಾಗಿದ್ದು, ಅಲ್ಲದೆ ನಮ್ಮ ನೂತನ 12 ಗುಂಟೆ ಜಾಗೆಯಲ್ಲಿ 100 ಹಾಸಿಗೆಯುಳ್ಳ ಸುಸಜ್ಜಿತವಾದ ಆಸ್ಪತ್ರೆಯಲ್ಲಿ ಎಲ್ಲ ತರಹದ ಚಿಕಿತ್ಸೆಗೆ ಸಕಲ ಸೌಲಭ್ಯಗಳನ್ನು ನೀಡಲು ಸಿದ್ಧತೆ ಕೈಗೊಳ್ಳಲಾಗಿದೆ. ಸುಸಜ್ಜಿತವಾದ ಹೆರಿಗೆ, ಹೈಟೆಕ್ ಶಸ್ತ್ರಚಿಕಿತ್ಸಾ ನಿಗಾ ಘಟಕ, 24x7 ತುರ್ತು ನಿಗಾ ಸೇವೆ ಇನ್ನಿತರೆ ಸೌಲಭ್ಯದ ದೊರಕಲಿದೆ. ಅಲ್ಲದೆ ಸರ್ಕಾರದ ಆರೋಗ್ಯ ಯೋಜನೆಗಳು ಕೂಡ ಪಡೆದುಕೊಳ್ಳಬಹುದಾಗಿದೆ. ಈ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಉದ್ಘಾಟನಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ಸುಕ್ಷೇತ್ರ ಇಂಚಲದ ಡಾಕ್ಟರ್ ಶಿವಾನಂದ ಭಾರತಿ ಸ್ವಾಮೀಜಿ, ಮುರುಗೋಡದ ನೀಲಕಂಠ ಸ್ವಾಮೀಜಿ, 3000 ಮಠದ ಪ್ರಭು ನೀಲಕಂಠ ಸ್ವಾಮೀಜಿ, ನಯಾನಗರದ ಅಭಿನವ ಸಿದ್ಧಲಿಂಗ ಸ್ವಾಮೀಜಿ, ಧಾರ್ಮಿಕ ದತ್ತಿ ಇಲಾಖೆ ನಿರ್ದೇಶಕ ಮಹಾಂತಯ್ಯ ಶಾಸ್ತ್ರಿ ಆರಾಧ್ರಿ ಮಠ್, ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯದ ರಾಜಯೋಗಿನಿ ಬಿಕೆ ಪ್ರಭಾ ಅಕ್ಕ, ಮುಸ್ಲಿಂ ಧರ್ಮಗುರು ಮೌಲಾನಾ ಶೌಕತ್ ಅಲಿ ಬಾದಿ ವಹಿಸಲಿದ್ದಾರೆ. ಶಾಸಕ ಮಹಾಂತೇಶ್ ಕೌಜಲಗಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಸಂಸದರಾದಂತಹ ಜಗದೀಶ್ ಶೆಟ್ಟರ್, ಈರಣ್ಣ ಕಡಾಡಿ, ಕೆಎಲ್ಇ ನಿರ್ದೇಶಕ ಡಾಕ್ಟರ್ ಪ್ರಭಾಕರ್ ಕೋರಿ ಹಾಗೂ ಅತಿಥಿಗಳಾಗಿ ಶಾಸಕರಾದಂತಹ ಬಾಬಾ ಸಾಹೇಬ್ ಪಾಟೀಲ್, ವಿಶ್ವಾಸ್ ವೈದ್ಯ, ಮಾಜಿ ಶಾಸಕರಾದಂತಹ ಡಾಕ್ಟರ್ ವಿಶ್ವನಾಥ್ ಪಾಟೀಲ್, ಜಗದೀಶ್ ಮೆಟ್ಗುಡ್, ಮಹಾಂತೇಶ್ ದೊಡ್ಡಗೌಡ್ರ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಂಕರ್ ಮಾಡಲ್ಗಿ, ಜಿಲ್ಲಾ ಆರೋಗ್ಯ ಅಧಿಕಾರಿ ಡಾಕ್ಟರ್ ಈಶ್ವರಪ್ಪ ಗಡಾದ್, ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ಸಂಜಯ್ ಸಿದ್ದನವರ್, ಪುರಸಭೆ ಅಧ್ಯಕ್ಷ ವಿಜಯ್ ಬೋಳನ್ನವರ್, ವಿಶೇಷ ಮಾನಿತರಾಗಿ ಡಾಕ್ಟರ್ ಬಿಎಸ್ ಮಹಾಂತ ಶೆಟ್ಟಿ, ಹಿರಿಯ ವೈದ್ಯ ಡಾಕ್ಟರ್ ಎಎನ್ ಬಾಳಿ ಆಗಮಿಸಲಿದ್ದಾರೆ ಎಂದರು. ಚಿಕ್ಕ ಮಕ್ಕಳ ತಜ್ಞ ಡಾಕ್ಟರ್ ಶರಣಕುಮಾರ್ ಅಂಗಡಿ, ಸ್ತ್ರೀರೋಗ ತಜ್ಞ ಡಾಕ್ಟರ್ ಅಶೋಕ್ ದೊಡ್ವಾಡ್ ಮಾತನಾಡಿ, ನಾಡಿನ ಜನತೆಗೆ ಅನುಕೂಲಕ್ಕಾಗಿ ಒಂದೇ ಸೂರಿನಡಿಯಲ್ಲಿ ನೂತನವಾದ ಸುಸಜ್ಜಿತವಾದಂತಹ ಆಸ್ಪತ್ರೆ ನಿರ್ಮಾಣ ಮಾಡಲಾಗಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಕರೆಯ ಮೇರೆಗೆ ನುರಿತ ತಜ್ಞ ವೈದ್ಯರು ಸೌಲಭ್ಯ ಒದಗಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ರವೀಂದ್ರ ಕುಮಾರ್ ಜಕನೂರು ಹಾಗೂ ಸಿಬ್ಬಂದಿಗಳು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ನಮ್ದು ಇವತ್ತಿನ ದಿವಸ ನಮ್ದು ಒಂದೇ ಮೆಸೇಜು ಅಥವಾ ಒಂದೇ ನಮ್ಮ ಸುದ್ದಿಗೋಷ್ಠಿ ಮಾಡ್ಬೇಕಂತ ಒಂದೇ ಉದ್ದೇಶ ಅದ. ಹೇಗೆ ಬೇರೆ ತಾಲೂಕದಲ್ಲಿ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಒಂದೇ ಸೂರಿನಡಿ ಕೆಲಸ ಮಾಡ್ತಾ ಇದಾವೋ, ಯಾಕೆ ನಮ್ಮ ಬೈಲಹೊಂಗಲದಲ್ಲಿ ಬರಬಾರ್ದು ಅನ್ನೋಂಥ ಒಂದು ಉದ್ದೇಶದಿಂದ ನಾವೆಲ್ಲ ವೈದ್ಯ ಸಹೋದರರು ಕೂಡಿ ಹಳೆ ನಾವು ಮಲಪ್ರಭಾ ಆಸ್ಪತ್ರೆಯಲ್ಲಿ ನಾವು ಸ್ಟಾರ್ಟ್ ಮಾಡಿದಾಗ ನಮ್ಮ ತಲೆ ಆಲೋಚನೆ ಒಂದೇ ಇತ್ತು, ಕಡಿಮೆ ವೆಚ್ಚದಲ್ಲಿ ಗುಣಮಟ್ಟದ ಚಿಕಿತ್ಸೆ ನಾವ್ಯಾಕೆ ನಮ್ಮ ಬೈಲಹೊಂಗಲ ತಾಲೂಕಿನಲ್ಲಿ ಕೊಡಬಾರ್ದು ಅಂತ ಹೇಳಿ ಈ ಸುಸಜ್ಜಿತವಾದ ಒಂದು ಆಸ್ಪತ್ರೆಯನ್ನ ಬೈಲಹೊಂಗಲ ತಾಲೂಕಿನಲ್ಲಿ ಮೊಟ್ಟ ಮೊದಲಿಗೆ ಸ್ಟಾರ್ಟ್ ಮಾಡ್ತಾ ಇದೀವಿ. ಅದಕ್ಕಾಗಿ ಇಲ್ಲಿ ಬಂದು
NICU ಅಂತ ನಾವು, ನವಜಾತ ಶಿಶು ಘಟಕ. ಇದು ಫಸ್ಟ್ ಆಕ್ಚುಲಿ ಬೈಲಹೊಂಗಲ್ ನಾಡಿನಾಗ ಫಸ್ಟ್ ಇದೆ ಆಕ್ಚುಲಿ. ನಾವು ಬರೋಕ್ಕಿಂತ ಮೊದಲ ಮುಂಚೆ NICU ಏನಾರ ಬೇಬಿಗೆ, ಹುಟ್ಟಿದ ಕೂಸುಗಳಿಗೆ ಏನಾರ ಆದ್ರ ಎಲ್ಲ ಸೀದಾ ಬೆಳಗಾವ್ ಕಳಿಸಿದ್ರು. ಒಂದು ಬೆಳಗಾವ್ ಕಡೆ ಹೋಗ್ತಿದ್ರು, ಧಾರವಾಡಕ್ಕೆ ಹೋಗ್ತಿದ್ರು. ನಿಮ್ಗೆ ಗೊತ್ತೈತೆ, ಬೆಳಗಾವ್ ಹೋಗ್ರೆ ಅಟ್ಲೀಸ್ಟ್ ಒಂದ್ ತಾಸರ ಬೇಕು, ಧಾರವಾಡ ಅಟ್ಲೀಸ್ಟ್ 1.5 ತಾಸ ಬೇಕು. ಸೊ ಅಲ್ಲಿವರೆಗೂ ಹೋಗೋರ್ ಕೂಸಿನ ಕಂಡಿ
ನಾವು ಎಲ್ಲ ಡಾಕ್ಟರ್ಗಳು ಕಳೆದ 13 ವರ್ಷಗಳಿಂದ ಮಲಪ್ರಭಾ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಅನ್ನ ನಡ್ಸ್ಕೊಂಡು ಬಂದಿದ್ದೇವೆ. ಇಲ್ಲಿವರೆಗೂ ನಾವೆಲ್ಲರೂ ಸ್ಥಾನಿಕ ವೈದ್ಯರಿದ್ದು ಎಲ್ಲ ರೀತಿಯ ಎಮರ್ಜೆನ್ಸಿ ಬಂದಾಗ ರಾತ್ರಿ ಹೋಗಿ ಅಟೆಂಡ್ ಮಾಡಿದ್ದೇವೆ. ನಾವು ನಮ್ಮ ಹಳೆ ಹಾಸ್ಪಿಟಲ್ನಲ್ಲಿ ನಮಗೆ ಇದ್ದಂಥ ತೊಂದರೆ ಅಂತಂದ್ರೆ ಮೇನ್ ಕ್ಲೀನಿನೆಸ್, ಪ್ರೈವೇಸಿ. ಇವನ್ನ ನಾವು ಹೆಚ್ಚಿಗೆ ಮಾಡಕ್ ಆಗ್ತಿರಲಿಲ್ಲ. ಯಾಕಂದ್ರೆ ಸ್ಥಳದ ಅಭಾವ ಹಾಗೂ ಜನದಟ್ಟಣೆ, ಆ ಎರಡು ಪ್ರಾಬ್ಲಮ್ಗಳು ನಾವಿಲ್ಲಿ ಸರಿ ಮಾಡ್ಬೋದು ಅಂತ ನನಗೆ ಅನಿಸಿದೆ. ಇನ್ನು ಹೆರಿಗೆ ವಿಷಯ ಬಂದ್ರೆ, ನಮ್ಮ ಹೆರಿಗೆ ಪೇಷಂಟ್ಗಳಿಗೆ ಮೇನ್ ರೋಗ ಅಲ್ಲ, ಹೆರಿಗೆ ಸಹಜ ಕ್ರಿಯೆ. ಸಹಜ ಕ್ರಿಯೆ ಪ್ರಾಣಿಗಳಲ್ಲಿ ತನ್ನ ತನ್ನ ತನ್ನ.